Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಭೂಮಿಕಾ ವೀಕ್ಷಕರೇ, ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, ಇದೀಗ ಸಿಇಟಿ ಪರೀಕ್ಷೆ 2024ರಲ್ಲಿ ತೇರ್ಗಡೆಯಾದಂತಹ ಎಲ್ಲಾ ಪಿಯು ವಿದ್ಯಾರ್ಥಿಗಳು, CBSE, CISCE, ISGSE ಎಲ್ಲ ಸಿಲೆಬಸ್ ಎಲ್ಲ ಬೋರ್ಡ್ನ ವಿದ್ಯಾರ್ಥಿಗಳು ಇದೀಗ ಮೇ 20ರೊಳಗಾಗಿ ತಮ್ಮ ಅಂಕಪಟ್ಟಿಗಳನ್ನ ಕೆಇಎ ನಿಗದಿತ ವೆಬ್ಸೈಟ್ ಅಲ್ಲಿ ದಾಖಲಿಸಬೇಕು ಅನ್ನುವಂತಹ ನೋಟಿಫಿಕೇಶನ್ ಅನ್ನ ಕೆಇಎ ಇದೀಗ ಕಳಿಸಿರುವಂತದ್ದು. ಸೊ ಹಾಗಿದ್ರೆ ಅಭ್ಯರ್ಥಿಗಳು ಮೇ 20ರೊಳಗಾಗಿ ತಮ್ಮ ಅಂಕಪಟ್ಟಿಯ PDF ಪ್ರತಿಯನ್ನ ನಿಗದಿತ ವೆಬ್ಸೈಟ್ ನಲ್ಲಿ ಅಪ್ಲೋಡ್ ಮಾಡತಕ್ಕದ್ದು. ಜೊತೆಯಲ್ಲಿ ತಮ್ಮ ಸಿಇಟಿ ಪರೀಕ್ಷೆಯಲ್ಲಿ ದಾಖಲಾದಂತಹ ಅಂಕಗಳು, ಯಾಕಂತ ಹೇಳಿದ್ರೆ ಬೇರೆ ಬೇರೆ ಕೋರ್ಸ್ಗಳಿಗೆ, ನಾಟಾ ಕೋರ್ಸ್ಗಳಿಗೆ ಹೋಗುವಂತ ವಿದ್ಯಾರ್ಥಿಗಳು ಬೇಗನೆ ಮೇ 20ರೊಳಗಾಗಿ ತಮ್ಮ ಎಲ್ಲಾ ವಿವರಗಳನ್ನ ಕೆಇಎನ ನಿಗದಿತ ವೆಬ್ಸೈಟ್ ನಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಹೇಳಿ ಇದೀಗ ಕೆಇಎ ಹೊಸದಾದ ನೋಟಿಫಿಕೇಶನ್ ಅನ್ನ ಕಳಿಸಿರೋದು. ಸೊ ಹಾಗಾಗಿ ಎಲ್ಲರೂ ಮೇ 20ರಂದೇ ಸಿಇಟಿ ಪರೀಕ್ಷೆ ಬರೆದಂತಹ ಎಲ್ಲಾ ಪಿಯು ವಿದ್ಯಾರ್ಥಿಗಳು ಈಗಾಗಲೇ ತಮ್ಮ ಅಂಕಪಟ್ಟಿಯನ್ನ ನಿಗದಿತ ವೆಬ್ಸೈಟ್ ಅಂತ ಹೇಳಿದ್ರೆ, ವೆಬ್ಸೈಟ್ ಅನ್ನ ಹೇಳೋದಾದ್ರೆ kea.karnataka.nice.in ಅನ್ನುವಂತಹ ವೆಬ್ಸೈಟ್ಗೆ ತೆರಳಿ ಅಲ್ಲಿ ಎಲ್ಲ ಡೀಟೇಲ್ಸ್ ಅನ್ನ ನಿಮಗೆ ಕೊಟ್ಟಿರ್ತಾರೆ. ಅಲ್ಲಿ ನಿಮ್ಮ ಅಂಕಪಟ್ಟಿಗಳನ್ನ ದಾಖಲು ಮಾಡುವಂಥದ್ದು ಕಡ್ಡಾಯ ಅಂತ ಹೇಳಿ ಇದೀಗ ಹೊಸದಾದ ನೋಟಿಫಿಕೇಶನ್ ಅನ್ನ ಕೊಡಲಾಗಿದ್ದು, ಈ ಬಗ್ಗೆ ಕೆಇಎ ಕಾರ್ಯನಿರ್ವಾಹಕ ನಿರ್ದೇಶಕಿ ಎಸ್ ರಮ್ಯಾ ಅವರು ಕೂಡ ಪತ್ರಿಕಾ ಪ್ರಕಟಣೆಯಲ್ಲಿ ಮಾಹಿತಿಯನ್ನ ಕೂಡ ನೀಡಿದ್ದಾರೆ. 2024ರ ಹಿಂದಿನ ವರ್ಷದಲ್ಲಿ ಪರೀಕ್ಷೆ ಬರೆದಂತಹ, ಅಂದ್ರೆ ಸಿಇಟಿ ಪರೀಕ್ಷೆ ಬರೆದಂತಹ ಅಭ್ಯರ್ಥಿಗಳು ಕೂಡ ಮೇ 20ರೊಳಗಾಗಿ ತಮ್ಮ ಅಂಕಪಟ್ಟಿಯನ್ನ ದಾಖಲಿಸತಕ್ಕದ್ದು. ಇನ್ನು ನಾಟಾ ಪರೀಕ್ಷೆ ಬರೆದಂತಹ ವಿದ್ಯಾರ್ಥಿಗಳು ತಮ್ಮ ಅನುಗುಣಕ್ಕೆ, ಅಂದ್ರೆ ಯಾವ್ಯಾವ ರ್ಯಾಂಕ್ಗಳನ್ನ ಪಡೆದಿದ್ದಾರೆ ಆ ಎಲ್ಲ ಮಾಹಿತಿಯನ್ನ ಕೂಡ ಇಲ್ಲೇ ಅಪ್ಲೋಡ್ ಮಾಡಬಹುದು. ಸೊ ಅವರು ಕಾಲೇಜನ್ನು ಚೂಸ್ ಮಾಡೋದಕ್ಕೆ ಸುಲಭವಾಗತ್ತೆ. ಹಾಗೇನೆ ಇನ್ನು ನಿಮ್ಮ 12ನೇ ತರಗತಿಯ ಅಂಕಪಟ್ಟಿಯ ವಿವರಗಳನ್ನ ಶಿಕ್ಷಣ ಇಲಾಖೆ ನೇರ ನಿಮ್ಮ ಪದವಿ ಪೂರ್ವ ಕಾಲೇಜುಗಳಿಂದಲೇ ಪಡೆದುಕೊಳ್ಳುತ್ತೆ ಅನ್ನುವಂತಹ ಮಾಹಿತಿಯನ್ನ ಕೂಡ ಇದೀಗ ಕೆಇಎ ಕಾರ್ಯನಿರ್ವಾಹಕ ನಿರ್ದೇಶಕಿ ಎಸ್ ರಮ್ಯಾ ಅವರು ಮಾಧ್ಯಮ ಪ್ರಕಟಣೆಯಲ್ಲಿ ತಿಳಿಸಿರುವುದು. ಒಟ್ಟಾರೆಯಾಗಿ 2024ನೇ ಸಾಲಿನಲ್ಲಿ ಸಿಇಟಿ ಎಕ್ಸಾಮ್ ಬರೆದಂತಹ ಎಲ್ಲಾ ಪಿಯು ವಿದ್ಯಾರ್ಥಿಗಳು ಅಲರ್ಟ್ ಆಗಬೇಕಾಗಿದೆ. ಏನಂತ ಹೇಳಿದ್ರೆ, ಮೇ 20ನೇ ತಾರೀಕಿನಂದು ಕೊನೆಯ ದಿನ ನಿಮ್ಮ ಎಲ್ಲ ಅಂಕಪಟ್ಟಿಯ ವಿವರಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಅಂತ ಹೇಳಿ ಇದೀಗ ಕೆಇಎ ಪ್ರಾಧಿಕಾರ ಪ್ರಕಟಣೆಯನ್ನ ಆದೇಶವನ್ನ ಹೊರಡಿಸಿರೋದು. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital news.